ನಿಮ್ಗೆ ಯಾವುದೇ ಸಮಸ್ಯೆ ಇರಲಿ, ಈ ದೇವಿ ವಿಡಿಯೋ ಪೂರ್ತಿಯಾಗಿ ನೋಡಿ. ನೀವು ಇಲ್ಲಿಗೆ ಕಾಲಿಟ್ರೆ ಗೌರ್ಮೆಂಟ್ ಕೆಲಸ ಸಿಗುತ್ತೆ.
ಕೆಲಸ ಬೇಕಂತ ಬಂದೇವ್ರಿ, ಗೌರ್ಮೆಂಟ್ ಕೆಲಸ ಆಗಿದಾವ್ರಿ ಅಮ್ಮನವರಿಂದ ರೀ.
ಇದು ಉತ್ತರ ಕರ್ನಾಟಕದ ಪವರ್ಫುಲ್ ಚಾಮುಂಡೇಶ್ವರಿ ದೇವಸ್ಥಾನ. ಜೈ ಮರಕುಂಬಿ ಚಾಮುಂಡೇಶ್ವರಿ ಅಂತ ಕಮೆಂಟ್ ಮಾಡಿ, ಜೊತೆಗೆ ನಿಮ್ಮ ಹೆಸರು ಹಾಕಿ.
ಉತ್ತರ ಕರ್ನಾಟಕದೊಳಗೆ ಚಾಮುಂಡೇಶ್ವರಿ ದೇವಿ ಅನ್ನೋದು ಮರಕುಂಬಿಯಲ್ಲಿ ಬಂದು ನೆಲೆಸಿದಾಗಿಂತ್ರ ನಮ್ಮೂರ ಶಕ್ತಿವಂತ ನಗರವಾಗಿ ಪರಿವರ್ತನೆ ಆಗೈತ್ರಿ.
ಈ ದೇವಸ್ಥಾನದಲ್ಲಿ ನೀವು ಮನಸ್ಸಿನಲ್ಲಿ ಬೇಡಿದ್ದು ಖಂಡಿತ ನೆರವೇರುತ್ತೆ. ಉತ್ತರ ಕರ್ನಾಟಕದಲ್ಲಿ ಹಣಕಾಸು ಸಮಸ್ಯೆ ಇದ್ದವರು ಇಲ್ಲಿಗೆ ಬಂದ ಕೂಡಲೇ ಹಣ ಸಂಪಾದನೆ ಮಾಡ್ತಾ ಇದ್ದಾರೆ.
ಮುಂಚೆ ನಮ್ಮ ಹತ್ತಿರ 1 ರೂಪಾಯಿ ದುಡ್ಡು ಇರ್ತಾ ಇಲ್ಲ. ಈಗ ಇಲ್ಲಿ ಅಮ್ಮನ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಆವಾಗಿನಿಂದ ನನ್ನ ತೆಗೆ ಸಾಕಷ್ಟು ದುಡ್ಡು ಉಳಿತಾ ಇದೆ.
ಮಕ್ಕಳು ಇಲ್ದವರು ಇಲ್ಲಿಗೆ ಅಕ್ಕಿ ಸೇವೆ ಮಾಡಿಸಿದ್ರೆ ಅವರಿಗೆ ಮಕ್ಕಳಾಗುತ್ತೆ.
18 ವರ್ಷ ಮಕ್ಳು ಇರೋಕಿಲ್ಲ. ಅಜ್ಜರ ಕಡೆ ಬಂದು ಹೋಗಿ ದೇವಿಗೆ ನಡ್ಕೊಂಡಿಂದನೇ ಒಂದು ಗಂಡು ಮಗುವಾಯಿತು.
ಇಷ್ಟೆಲ್ಲ ಪವಾಡ ಸೃಷ್ಟಿಸ್ತಾ ಇರೋ ದೇವಸ್ಥಾನ ಇರೋದಾದ್ರೂ ಎಲ್ಲಿ? ಇದರಿಂದ ಜನರಿಗೆ ಒಳ್ಳೇದಾಗಿದ್ಯಾ? ಜನ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಉತ್ತರ ಕರ್ನಾಟಕದಲ್ಲಿ ಶ್ರೀಚಕ್ರ ಸಮೇತ ಇರುವ ಏಕೈಕ ಚಾಮುಂಡೇಶ್ವರಿ ದೇವಸ್ಥಾನ ಇದು.
ಈ ದೇವಸ್ಥಾನ ತುಂಬಾ ಶಕ್ತಿ ಇದೆ. ಅದು ನಾವು ಮನಸ್ಸಿನಲ್ಲಿ ಅನ್ಕೊಂಡಿದ್ ಆಗಾಕ ಬೇಕು, ಆಗತೈತೆ ರೀ.
ಉತ್ತರ ಕರ್ನಾಟಕ ದೇವರಂದ್ರೆ ಪವರ್ಫುಲ್ ದೇವರಂದ್ರೆ ಚಾಮುಂಡೇಶ್ವರಿ ಅಮ್ಮ.
ಅಣ್ಣ, 4-5 ವರ್ಷದ ಮುಂಚೆ ನಾನು ಯಾವ ಥರ ಇದ್ದೆ ಅಂದರೆ, ಕುಡಿದ್ಬಿಟ್ಟು ಮೋರಿ ಪಕ್ಕದಲ್ಲಿ ಅಲ್ಲಿ ಇಲ್ಲಿ ಬಿದ್ದು ಒದ್ದಾಡ್ತಾ ಇದ್ದೆ. ಒಂದೊಂದು ರೂಪಾಯಿಗೂ <clears throat> ಪರದಾಡ್ತಾ ಇದ್ದೆ. ಮತ್ತು ಯಾರ ಹತ್ರ ಹೋದರೂ ಕಿಮ್ಮತ್ತು ಸಿಗ್ತಾ ಇರಲಿಲ್ಲ, ಏನು ಇರ್ತಾ ಇರಲಿಲ್ಲ. ಇವತ್ತು ಒಂದು ಇಷ್ಟೊಂದೆಲ್ಲ ದುಡ್ಡುಗಳು ಇಟ್ಕೊಂಡು ಅಡ್ಡಾಡ್ತಾ ಇದ್ದೀನಿ ಅಂದರೆ ಆ ಬಸಪ್ಪನ ದರ್ಶನ ಮತ್ತು ಅಮ್ಮನ ಆಶೀರ್ವಾದ ಆದಮೇಲೆ ಇವಾಗ ಒಂದು ಮನುಷ್ಯನ ರೂಪಕ್ಕೆ ಬಂದಿದ್ದೀನಿ ನಾನು. ತುಂಬ ಜನ ಕುಡಿಯೋದು ಬಿಟ್ಟಿದ್ದಾರಣ್ಣ. ಅದರಲ್ಲಿ ಉದಾಹರಣೆಗೆ ನಾನು ಮತ್ತು ನನ್ನ ಫ್ರೆಂಡ್ಗಳು ಬಿಟ್ಟಿದ್ದಾರಣ್ಣ. ನಾವು ಯಾವ ಥರ ಕುಡಿತಾ ಇದ್ದೆ ಅಂದರೆ, ಮನೇಲಿ ತಂದೆ ತಾಯಿ ಅಂತ ಇರಲಿಲ್ಲ, ಹೆಂಡತಿ ಮಕ್ಳು ಅಂತ ಇದ್ದಿರಲಿಲ್ಲ. ಕುಡಿಯೋದು, ದುಡಿಯೋದು, ಕುಡಿಯೋದು, ಯಾವ್ದಾದ್ರು ಮೋರಿ ಪಕ್ಕದಲ್ಲಿ ಬೀಳೋದು, ಒಂದೊಂದು ರೂಪಾಯಿ ಸಿಗ್ತಾ ಇರಲಿಲ್ಲಣ್ಣ. ಇವತ್ತಿಗೆ ಇಷ್ಟೊಂದು ಕಾಸು ಸಂಪಾದನೆ ಮತ್ತು ಒಂದು ಜನರ ಸಂಪಾದನೆ ಮಾಡಿದ್ವಿ ಅಂದ್ರೆ ಈ ಅಮ್ಮನ ಆಶೀರ್ವಾದದಿಂದ್ರನ ಮತ್ತು ಬಸಪ್ಪನಿಂದ್ರನ.
ಇಷ್ಟೊಂದು ಜನ ಎಲ್ಲರಿಗೆ ಅವ್ರವ್ರ ಇಚ್ಛೆ ಪ್ರಕಾರ ದೇವಿ ನೆರವೇರ್ಸಿ ಕೊಟ್ಟಾಳ್ರಿ. ಜಾಬ್ ಹೋಗೋರು ಜಾಬ್ ಹೋಗ್ಯಾರ, ಮಕ್ಳು ಆಗ್ಲೇ ಇದ್ದವ್ರ ಮಕ್ಳ ಆಗ್ಯಾವ್ರಿ. ಆಮ್ಯಾಗೆ ಅವ್ರವ್ರ ಆರೋಗ್ಯ ಎಲ್ಲದರಿಂದ ಇಲ್ಲಿ ನಿವಾರಣೆ ಆಗೈತ್ರಿ ದೇವಿ ತಾಯಿಗೆ ನಡ್ಕೊಂಡವ್ರಿಗೆ ರೀ. ಶಕ್ತಿ ಇದೆ, ತುಂಬ ಶಕ್ತಿ ಇದೆ. ನಾವು ಮನಸ್ಸಿನಲ್ಲಿ ಅನ್ಕೊಂಡಿದ್ದೆಲ್ಲ ನೆರವೇರ್ತೈತೆ ಅಂತ ಹೇಳ್ತಾ ಇಲ್ಲ ನಾನು. ಶಕ್ತಿ ತುಂಬ ಇದೆ ಇಲ್ಲಿ. ನಮ್ಮ ಊರಿಗೆ ಚಾಮುಂಡೇಶ್ವರಿ ದೇವಿ ಆಶೀರ್ವಾದ ಆಗೈತ್ರಿ. ಶ್ರೀಚಕ್ರ ದೇವಿ ಎಂತೆಂಥ ಬೆಳಗಾವ್, ಬೆಂಗಳೂರು ಎಲ್ಲಿ ಆಗ್ತಾ ಇಲ್ಲ. ಮರಕುಂಬಿ ಅಂದ್ರೆ ನಮ್ಗೆ ಹೆಮ್ಮೆ ತಕ್ಕಂಥ ಊರು. ಇಲ್ಲಿ ಗುರುವಿನ ಆಶೀರ್ವಾದ ಎಲ್ಲ ಇರೋದ್ರಿಂದ ಇಲ್ಲಿ ಬಂದ್ರೆ ನಿಮ್ದು ಎಂಥ ಸಮಸ್ಯೆನೂ ಪರಿಹಾರ ಆಗ್ತದಂತ ನಾ ಹೇಳ್ತಾ ಇದ್ದೀನಿ.
ಇಲ್ಲಿ ಬಂದು ನಾವು ಬೇಡ್ಕೊಂಡು ಹೋಗಿದ್ರಿಂದ ಗೌರ್ಮೆಂಟ್ ಜಾಬ್ಗೆ ಅಪ್ಲಿಕೇಶನ್ ಹಾಕಿದ್ದು ಸಕ್ಸಸ್ ಆಗಿದೆ.
ಮುಂಚೆ ನಮ್ಮ ಹತ್ತಿರ 1 ರೂಪಾಯಿ ದುಡ್ಡು ಇರ್ತಾ ಇಲ್ಲ. ಈಗ ಇಲ್ಲಿ ಅಮ್ಮನ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಆವಾಗಿನಿಂದ ನನ್ನ ತೆಗೆ ಸಾಕಷ್ಟು ದುಡ್ಡು ಉಳಿತಾ ಇದೆ. ದೇವ ಅಲ್ಲ, ಆ ತಾಯಿ ಕೊಡ್ತಾ ಇದ್ದಾಳೆ. ಆದ ಕಾರಣ ದಯವಿಟ್ಟು ಎಲ್ಲರೂ ಅಮ್ಮನ ದೇವಸ್ಥಾನಕ್ಕೆ ಬಂದು ದರ್ಶನ ತಗೊಳ್ಳಿ, ಎಲ್ಲರೂ ಒಳ್ಳೆಯದಾಗಲಿ. ಹಣಕಾಸಿನ ಸಮಸ್ಯೆ ನಿಮ್ಗೆ ಯಾರಾದರೂ ಬಂದರೆ ದಯವಿಟ್ಟು ನೀವು ಅಮ್ಮನ ಬಂದು ಆಶೀರ್ವಾದ ತೆಗೆದುಕೊಳ್ಳಿ, ನಿಮಗೆ ಸಾಕಷ್ಟು ಹಣಕಾಸಿನ ವ್ಯವಸ್ಥೆ ಆಗುತ್ತದೆ.
ಎಷ್ಟೋ ಜನಕ್ಕೆ ಕೆಲಸ ಇರಾಕಿಲ್ಲ ರೀ. ಇಲ್ಲಿ ಬಂದು ಹೋದ್ರಿಂದ ರೀ ಅಗದಿ ಅಮ್ಮನ ಆಶೀರ್ವಾದದಿಂದ ಎಲ್ಲ ಈಗ ಗೌರ್ಮೆಂಟ್ ಜಾಬ್ ಮಾಡಕತ್ತಾರೆ ರೀ ಈಗ.
ನಮಗೆಲ್ಲ ಒಳ್ಳೆಯದಾಗಿದೆ. ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಚಲೋ ಆಗಿದೆ, ನಮ್ಮ ಮನೆಗೂ ಒಳ್ಳೆಯದಾಗಿದೆ. ಆಮೇಲೆ ನಮ್ದು ಆರೋಗ್ಯದಲ್ಲಿನೂ ಎಲ್ಲ ಸರಿಯಾಗಿದೆ.